ಎಸ್ ಐ ಟಿ ರಚನೆ ಆಗುವಾಗಲಿಂದಲೂ ನಾನು ವಿರೋಧ ಮಾಡಿಕೊಂಡೇ ಬರ್ತಾ ಇದ್ದೇನೆ. ಯಾವುದೋ ಒಂದು ಷಡ್ಯಂತ್ರ ಅಥವಾ ದೇಶದ ಹಿಂದೂ ಸಂಸ್ಥಾನಗಳ ಮೇಲೆ ಕಳಂಕ ತರುವ ಒಂದು ಪ್ರಯತ್ನ ನಡೀತಾ ಇದೆ ಅನ್ನೋ ಒಂದು ವಿಷಯ ಮೊದಲಿಂದಲೂ ನನ್ನ ವಾದ ಇದೆ. ಈ ಒಂದು ಷಡ್ಯಂತ್ರನ ನಾವು ವಿರೋಧಿಸ್ತೇವೆ ಅನ್ನೋ ಒಂದು ದಿಟ್ಟಿನಲ್ಲಿ ರಾಜ್ಯದ ಜೆ ಡಿ ಎಸ್ ಪಕ್ಷ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ. ಮತ ಕ್ರೋಢೀಕರಿಸುವ ದಿಟ್ಟಿನಲ್ಲಿ ಆತುರದಲ್ಲಿ ತೆಗೆದುಕೊಂಡ ನಿರ್ಧಾರ ಇವತ್ತು ಕಾಂಗ್ರೆಸ್ಗೆ ಮುಳುವಾಗ್ತಾ ಇದೆ. ಸೌಜನ್ಯ ಪ್ರಕರಣ ಅವತ್ತಿನ ಎರಡ್ ಸಾವಿರದ ಹನ್ನೆರಡರಿಂದಲೂ ಇದರ ವಿರುದ್ಧವಾದ ಧ್ವನಿ ಎತ್ತುಕೊಂಡು ಬಂದಿದ್ದವರು ಇದ್ದಾರೆ. ಒಂದು ಬುರುಡೆ ಪ್ರಕರಣ ತಗೊಂಡು ತಗೊಳ್ತಾರೆ, ಅದಾದ್ಮೇಲೆ ಒಂದು ದೊಡ್ಡ ಷಡ್ಯಂತ್ರ ಮಾಡ್ತಾರೆ. ಇವತ್ತು ಅನನ್ಯ ಭಟ್ ನೋಡ್ತಿದೀವಿ, ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ನೋಡ್ತೀವಿ, ಸಮೀರ್ ಅವ್ರು ನೋಡ್ತೀವಿ, ಇನ್ನೊಬ್ಬ ಮಟ್ಟಣ್ಣನವ್ರು ನೋಡ್ತೀವಿ, ಜಯಂತನ್ ನೋಡ್ತೀವಿ. ಈಗ ನೋಡಿದ್ರೆ ಎಲ್ಲದೂ ಒಂದು ಕಪೋಲ ಕಲ್ಪಿತವಾದ ಕತೆ ಸೃಷ್ಟಿ ಮಾಡ್ಲಿಕ್ಕೆ ಹೋಗಿದ್ದಾರೆ ಇವರು. ಧರ್ಮಸ್ಥಳದ ಮೇಲೆ ಒಂದು ಚುಕ್ಕೆ ತರಬೇಕು, ಈ ಭಾವನೆಗಳಿಗೆ ಧಕ್ಕೆ ಆಗುವಂತ ಕೆಲಸ ಮಾಡಿದ್ದಾರೆ. ಅದನ್ನು ತಂದು ಧರ್ಮಸ್ಥಳದ ದೇವಸ್ಥಾನಕ್ಕೆ ಒಂದು ಲಿಂಕ್ ಮಾಡುವ ಕೆಲಸ ಮಾಡಿದ್ರು. ಅಲ್ಲಿ ಅವರು ದಾರಿ ತಪ್ಪಿದ್ದಾರೆ. ಅಲ್ಲಿ ನಡೀತಿರುವ ಎಲ್ಲ ಕ್ರಿಮಿನಲ್ ಆಟಿಟ್ಯೂಡ್ಗೆ ಕೇವಲ ಧರ್ಮಾಧಿಕಾರಿಗಳನ್ನು ಹೆಸರು ಹೇಳುವಂತ ತಪ್ಪಾಗ್ತದೆ. ದೇಶದ ಪ್ರಮುಖ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಕಾರಣ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ರಾಜ್ಯಸಭೆಯ ಸದಸ್ಯರಾದರು. ಧರ್ಮಸ್ಥಳದ ವಿರುದ್ಧ ಬಹುದೊಡ್ಡ ಷಡ್ಯಂತ್ರ ನಡೆದಿದೆ. ಧರ್ಮಸ್ಥಳದ ವಿಷಯದಲ್ಲಿ ನನಗೆ ಮೊದಲಿಂದಲೂ ಧರ್ಮಾಧಿಕಾರಿಗಳು ಧರ್ಮಸ್ಥಳದ ಮೇಲೆ ಭಾಳ ನಂಬಿಕೆ ಇತ್ತು. ಆದ್ದರಿಂದಲೇ ಏನು ಇಪ್ಪತ್ತು ದಿನದ ಹಿಂದೆ ಮೊದಲನೇ ಬಾರಿಗೆ ಒಬ್ಬ ರಾಜಕೀಯ ಪಕ್ಷದ ರಾಜ್ಯ ಹಿರಿಯ ಉಪಾಧ್ಯಕ್ಷನಾಗಿ ಹಾಗೆ ಧರ್ಮಸ್ಥಳ ಕ್ಷೇತ್ರದ ಭಕ್ತನಾಗಿ ನಾನು ಅಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ. ನನಗೆ ಅವತ್ತಿನಿಂದನೂ ಒಂದು ನಂಬಿಕೆ ಇದೆ, ಧರ್ಮಸ್ಥಳ ಕ್ಷೇತ್ರ ಕಲುಷಿತಗೊಂಡಿಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಎಸ್ ಐ ಟಿ ರಚನೆ ಆಗುವಾಗಲಿಂದಲೂ ನಾನು ವಿರೋಧ ಮಾಡಿಕೊಂಡೇ ಬರ್ತಾ ಇದ್ದೇನೆ. ಯಾವುದೋ ಒಂದು ಷಡ್ಯಂತ್ರ ಅಥವಾ ದೇಶದ ಹಿಂದೂ ಸಂಸ್ಥಾನಗಳ ಮೇಲೆ ಕಳಂಕ ತರುವ ಒಂದು ಪ್ರಯತ್ನ ನಡೀತಾ ಇದೆ ಅನ್ನೋ ಒಂದು ವಿಷಯ ಮೊದಲಿಂದಲೂ ನನ್ನ ವಾದ ಇದೆ. ಆ ದೃಷ್ಟಿಯಲ್ಲಿ ಇತ್ತೀಚೆಗೆ ಎಸ್ ಐ ಟಿಯ ಹಲವಾರು ವಿದ್ಯಮಾನಗಳನ್ನು ನೋಡಿದಾಗ ಧರ್ಮಸ್ಥಳ ಕಳಂಕಿತವಾಗಿಲ್ಲ ಮತ್ತು ಸತ್ಯ ಮತ್ತು ಧರ್ಮಕ್ಕೆ ಪಾವಿತ್ರ್ಯತೆ ಇದೆ ಅಲ್ಲಿ ಅನ್ನೋದು ಇದಿದೆ. ಆದ್ದರಿಂದ ನಾವೆಲ್ಲರೂ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ನಾವು ಹೋಗಿ ಅಥವಾ ಅವರ ಈ ಸಂಕಷ್ಟ ಸಮಯದಲ್ಲಿ ಅಥವಾ ಸಂಕಷ್ಟನೇ ಅಂತ ಹೇಳ್ಬೋದು, ಯಾರಿಗಾದರೂ ಒಂದು ಕಪ್ಪು ಚುಕ್ಕೆ ಬಂದಾಗ ನಾವು ಧೈರ್ಯ ನೀಡುವಂಥ ನಮಗಿಲ್ಲ. ಯಾಕಂದರೆ ಅವರು ಧರ್ಮಾಧಿಕಾರಿಗಳು ದೇವರನ್ನ ಅವತ್ತಿನಿಂದ ಇವತ್ತಿಗೂ ಪೂಜಿಸ್ಕೊಂಡ್ಬಂದಿದ್ದಾರೆ, ಅವ್ರದ್ದೇ ಧೈರ್ಯದ ಮೇಲೆ ಧರ್ಮ ಸಂಸ್ಥಾನ ಇದೆ. ಆದರೆ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ಇಂಥ ಒಂದು ಈ ಒಂದು ಷಡ್ಯಂತ್ರನ ನಾವು ವಿರೋಧಿಸ್ತೇವೆ ಅನ್ನೋ ಒಂದು ದಿಟ್ಟಿನಲ್ಲಿ ರಾಜ್ಯದ ಜೆ ಡಿ ಎಸ್ ಪಕ್ಷ ನಾಳಿನ ಒಂದು ಧರ್ಮದೆಡೆಗೆ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ. ನಮ್ಮ ಅಭಿಪ್ರಾಯದಲ್ಲಿ ಎಲ್ಲ ಒಂದು ಕಡೆ ಕಾಂಗ್ರೆಸ್ಸೇ ಮೊದಲಿಗೆ ರಾಜಕಾರಣ ಗಳಿಸ್ಲಿಕ್ಕೆ ಹೋಯಿತು ಅಂತ ಹೇಳುತ್ತೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ ಕ್ರೋಢೀಕರಿಸುವ ದಿಟ್ಟಿನಲ್ಲಿ ಆತುರದಲ್ಲಿ ತೆಗೆದುಕೊಂಡ ನಿರ್ಧಾರ ಇವತ್ತು ಕಾಂಗ್ರೆಸ್ಸಿಗೆ ಮುಳುವಾಗ್ತಾ ಇದೆ. ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ರಾಜಕೀಯ ಮಾಡೋದು ಅಂತೇಳಿ ಅಲ್ಲ, ರಾಜ್ಯದ ಸಮಸ್ತ ಹಿಂದೂ ಜನಾಂಗ ಇವರ ಮಾಡಿರುವ ಕುತಂತ್ರದ ವಿರುದ್ಧ ಎದ್ದು ನಿಂತಿದ್ದಾರೆ. ನಾವು ಒಂದು ನೆಪ ಮಾತ್ರ ಅಷ್ಟೇ, J D S B J P ಒಂದು ನೆಪ ಮಾತ್ರ. ಜೊತೆಯಲ್ಲಿ ಬಂದಿರೋರಿಗೆ ಪಕ್ಷಾತೀತರಾಗಿದ್ದಾರೆ. ಅದರ ಅರ್ಥ ಇದು ಷಡ್ಯಂತ್ರಕ್ಕೆ ಜೆ ಡಿ ಎಸ್ ಕಾಂಗ್ರೆಸ್ಸನ್ನು ಬಿ ಜೆ ಪಿ ಅನ್ನೋದನ್ನು ಒಂದು ಪಕ್ಷವನ್ನಾಗಿ ನೋಡದೆ ಬಿ ಜೆ ಪಿ ಮತ್ತು ದಳ ಜೆ ಡಿ ಎಸ್ ಪಕ್ಷ ಈ ಒಂದು ಷಡ್ಯಂತ್ರನ ವಿರೋಧಿಸುವಲ್ಲಿ ಹೆಜ್ಜೆ ಇಟ್ಟಿದೆ. ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕೋರೆಲ್ಲ ಈ ಕುತಂತ್ರನ ವಿರೋಧಿಸೋರು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸೌಜನ್ಯ ಪ್ರಕರಣ ಅವತ್ತಿನ ಎರಡು ಸಾವಿರದ ಹನ್ನೆರಡರಿಂದಲೂ ಇದರ ವಿರುದ್ಧವಾದ ಧ್ವನಿ ಎತ್ತುಕೊಂಡು ಬಂದಿದ್ದವರು ಇದ್ದಾರೆ. ಯಾವುದೇ ಒಂದು ಜಾಗದಲ್ಲಿ ಒಂದು ಹೆಣ್ಣುಮಗಳಿಗೆ ಅತ್ಯಾಚಾರ ಅನಾಚಾರ ಆದಾಗ ಸಂಪೂರ್ಣ ಪ್ರಜ್ಞಾವಂತ ಜನಗಳು ಅದರ ವಿರುದ್ಧ ಧ್ವನಿ ಎತ್ತೇ ಎತ್ತೀವಿ ನಾವು. ಇಲ್ಲಿ ಆ ಪ್ರಕರಣನ ತಗೊಂಡು ಒಂದು ಬುರುಡೆ ಪ್ರಕರಣ ತಗೊಂಡು ತಗೊಳ್ತಾರೆ, ಅದಾದಮೇಲೆ ಒಂದು ದೊಡ್ಡ ಷಡ್ಯಂತ್ರ ಮಾಡ್ತಾರೆ. ಇವತ್ತು ಅನನ್ಯ ಭಟ್ಟನ್ನು ನೋಡ್ತಿದ್ದೀವಿ, ಈ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರು ನೋಡ್ತೀವಿ, ಸಮೀರ್ ಅವ್ರು ನೋಡ್ತೀರಿ, ಇನ್ನೊಬ್ಬ ಮಟ್ಟಣ್ಣನವ್ರು ನೋಡ್ತೀವಿ, ಜಯಂತನ್ ನೋಡ್ತೀವಿ. ಈಗ ನೋಡಿದ್ರೆ ಎಲ್ಲದು ಒಂದು ಕಪೋಲ ಕಲ್ಪಿತವಾದ ಕತೆ ಸೃಷ್ಟಿ ಮಾಡ್ಲಿಕ್ಕೆ ಹೋಗಿದ್ದಾರೆ ಇವರು. ಇಲ್ಲಿ ಏನಾಗ್ತಿದೆ ಅಂದರೆ ಅವರಿಗೆ ಧರ್ಮಸ್ಥಾನ ಧರ್ಮಸ್ಥಳದ ಮೇಲೆ ಒಂದು ಚುಕ್ಕೆ ತರಬೇಕು, ಈ ಭಾವನೆಗಳಿಗೆ ಧಕ್ಕೆ ಆಗುವಂಥ ಕೆಲಸ ಮಾಡಿದ್ದಾರೆ ಅವರು. ಇವರು ಅದೇ ವಿಷಯಗಳನ್ನು ನಾವು ನಿಮ್ಮ ನೋಡಿದ್ದೀವಿ. ನಿರ್ಭಯ ಹತ್ಯೆ ಆದ ಪ್ರಕರಣದಲ್ಲಿ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಒಂದು ಸತ್ಯ ಹೊರಬರಬೇಕು ಅಂತ ಆಯಿತು. ಅದಕ್ಕೆ ಸಂಪೂರ್ಣವಾದ ಇಡೀ ದೇಶ ಸಪೋರ್ಟ್ ಮಾಡ್ತು. ಹಾಗೆ ನಾವು ಇಲ್ಲಿನೂ ಹಾಗೆ ಈ ಹನ್ನೆರಡು ವರ್ಷಗಳಿಂದ ಇದ್ದ ಒಂದು ಒಂದು ಆ ಚಿಂತನೆಯನ್ನು ಬಿಟ್ಟು ಅದನ್ನು ತಂದು ಧರ್ಮಸ್ಥಳದ ದೇವಸ್ಥಾನಕ್ಕೆ ಒಂದು ಲಿಂಕ್ ಮಾಡುವ ಕೆಲಸ ಮಾಡಿದ್ರು. ಅದು ಅಲ್ಲಿ ಅವರು ದಾರಿ ತಪ್ಪಿದ್ದಾರೆ. ಕಾನೂನಾತ್ಮಕವಾಗಿ ಯಾವುದೇ ಕೆಲಸ ಮಾಡಿದ್ರೇನು ಒಬ್ಬರಿಗೆ ಒಂದು ಹೆಣ್ಣುಮಗಳಿಗೆ ಅತ್ಯಾಚಾರ ಅನಾಚಾರ ಆಯಿತು ಅಂದರೆ ಜೆ ಡಿ ಎಸ್ ಪಕ್ಷ ಮೊದಲಿಂದಲೂ ಮಹಿಳೆ ಪರ ಇದೆ, ನಮ್ಮ ಸಿಂಬಲ್ಲೇ ಮಹಿಳೆ. ಹಾಗಿದ್ದಾಗ ನಾವು ಅದರ ಅದಕ್ಕೂ ಇದಕ್ಕೆ ಲಿಂಕೇ ಇಲ್ಲ ಅಂತ ಹೇಳ್ತೇನೆ. ಈ ಬುರುಡೆನ ತಂದು ತಂದಂದಿನಿಂದ ಟೋಟ್ಲಿ ಯಾವುದೋ ಒಂದು ಒಂದು ಷಡ್ಯಂತ್ರ ನಡೀತಾ ಇದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ. ನಾವಂತೂ ಸೌಜನ್ಯನ ಪರ ವಿರೋಧಕ್ಕೆ ಯಾವತ್ತಿಂದನೂ ಇದ್ದೇ ಇದ್ದೀವಿ, ಸೌಜನ್ಯ ಅನ್ನೋ ಪರ. ಈಗ ಆದರೆ ಸೌಜನ್ಯನ ಹೆಸರಿನಲ್ಲಿ ಇಲ್ಲಿ ಯಾರಿಗೆ ಆರೋಪ ಮಾಡ್ತಾ ಇದ್ದೀರಾ ಅದು ನಿಮ್ಮ ಒಳಗೆ ಅವರಿಗಿರುವಂಥ ಪ್ರಿಜುಡಿಸ್ ಏನು. ಈಗ ನಾನು ಅಲ್ಲಿ ಕೆಲವಾರು ಹೆಸರುಗಳನ್ನ ಕೇಳಿದ್ದೇನೆ. ಮೊದಲಿಂದಲೂ ಧರ್ಮಸ್ಥಳದಲ್ಲಿ ಅವರು ಇದ್ದವರು, ಈಗ ಚೆನ್ನಯ್ಯ ಧರ್ಮಸ್ಥಳದಲ್ಲಿದ್ದವರು, ತಿಮರೋಡಿ ಚೆನ್ನಯ್ಯ ಇದ್ದ ಇದ್ದವರು, ಇನ್ನೊಂದು ನರಸಿಂಹ ನಾಯ್ಕ ಅಂತ ಯಾವುದೋ ಇನ್ನೊಂದು ಹೆಸರು ಕೇಳ್ತಾ ಇದ್ದೆ ನಾನು, ಅವರು ಧರ್ಮಸ್ಥಳದಲ್ಲಿ ಇದ್ದವರು. ಈ ಥರ ಧರ್ಮಸ್ಥಳ ಕೆಲವು ಸರಿ ಏನಾಗ್ಬಿಡುತ್ತೆ, ಸಂಸ್ಥೆಗಳನ್ನು ಬಿಟ್ಟಾಗ ಅವರು ಸ್ವಾಭಾವಿಕವಾಗಿ ಅದನ್ನು ವಿರೋಧಿಸ್ಕೊಂಡ್ಬರ್ತಾರೆ. ಎಲ್ಲಿ ನಾವು ಕದಿಲಿಕ್ಕೆ ಸಿಗಲ್ಲ ಅಥವಾ ಎಲ್ಲಿ ಅಲ್ಲಿಯ ನಮಗೇನು ವ್ಯವಸ್ಥೆ ಇಲ್ಲ ಅಂದಾಗ ಸ್ವಾಭಾವಿಕ. ಆಗ ನಾನು ಹೇಳ್ತೇನೆ, ಕಾನೂನೇನಿದೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಯಾರಿಗೆ ಅದು ಶಿಕ್ಷೆ ಆಗಬೇಕಾಗಲೇಬೇಕು ಅದಕ್ಕೆ. ಆದರೆ ಅದಕ್ಕೋಸ್ಕರ ನೀವು ಧರ್ಮಸ್ಥಳ ಇಡೀ ಧರ್ಮಸ್ಥಳನ ತೊಗೊಂಡೋಗಿ ಜೆ ಸಿ ಬಿ ತೊಗೊಂಡೋಗಿ ಹಾಕ್ಸಿದ್ರಿ, ಇಲ್ಲದೇ ಇರೋ ಕತೆ ಕಟ್ಟಿದ್ರಿ, ಇದೆಲ್ಲ ಬೇಕಿತ್ತಾ? ಇದು ಬೇಕಿರಲಿಲ್ಲ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲವೇ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಧರ್ಮಸ್ಥಳದಲ್ಲೇ ಆಗಲಿ ಎಲ್ಲೇ ಆಗಲಿ ಈ ಥರದ ಏನು ಒಂದು ಕ್ರಿಮಿನಲ್ ಆ್ಯಟಿಟ್ಯೂಡ್ಸ್ ಅವರು ಎಲ್ಲ ಕಡೆಯಲ್ಲೂ ಇದ್ದಾರೆ. ಅವರಿಗೆ ಒಂದು ಖಂಡಿತ ಕಾನೂನಲ್ಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ನನ್ನ ವಾದನೂ ಇದೆ. ಧರ್ಮಸ್ಥಳದ ವಿರುದ್ಧ ಬಹುದೊಡ್ಡ ಷಡ್ಯಂತ್ರ ನಡೆದಿದೆ. ಈಗ ಷಡ್ಯಂತ್ರನ ನಾವು ಯಾರೂ ಕಲ್ಪಿಸ್ಲಿಕ್ಕೂ ಸಾಧ್ಯ ಇಲ್ಲ. ಆದರೆ ನನಗೆ ನನಗೂ ಕೆಲವ್ರ ಮೇಲೆ ಅವತ್ತಿಂದನೂ ಬೇಸರ ಇದೆ. ಅವತ್ತೇ ಬಾಯಿ ಬಿಡಬೇಕಿದ್ದು ಷಡ್ಯಂತ್ರ ಷಡ್ಯಂತ್ರ. ಯಾಕಂದರೆ ನಾವು ನಂಬಿದ್ದೀವಿ, ಕಾವಂದ್ರ ನಂಬಿದ್ದೀವಿ, ಧರ್ಮಸ್ಥಳ ನಂಬಿದ್ದೀವಿ, ಮಂಜುನಾಥ ನಂಬಿದ್ದೀವಿ, ಅವರ ಮೇಲೆ ಭಾಳ ಗೌರವ ಇದೆ. ನಾನು ಕಡಿಮೆ ಅಂತ ಹೇಳಿದ್ರೆ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ನಾನು ಆ ಭಾಗದಲ್ಲಿ ಓಡಾಡ್ಕೊಂಡಿರೋನು. ಹಾಗಿದ್ದಾಗ ಅಲ್ಲಿ ನಡೀತಿರುವ ಎಲ್ಲ ಈ ಕ್ರಿಮಿನಲ್ ಆ್ಯಟಿಟ್ಯೂಡಿಗೆ ಕೇವಲ ಧರ್ಮಾಧಿಕಾರಿಗಳನ್ನು ಹೆಸರು ಹೇಳುವಂಥ ತಪ್ಪಾಗ್ಬಿಡುತ್ತೆ. ಎಲ್ಲ ಕಡೆಯಲ್ಲೂ ಆಗುತ್ತೆ. ಯಾರೋ ಕರ್ಕೊಂಬರ್ತಾರೆ, ಎಲ್ಲೋ ಇರ್ತಾರೆ, ಎಲ್ಲೋ ಸಾಯಿಸ್ತಾರೆ, ಎಲ್ಲೋ ಹ್ಯಾಂಗ್ ಮಾಡ್ಕೊಳ್ತಾರೆ. ಕೆಲವು ಸರಿ ನಾನು ಹಿಂದಿನ ಇದರಲ್ಲೂ ನಿಮ್ಮ ಇಂಟರ್ವ್ಯೂನಲ್ಲಿ ಹೇಳಿದ್ದೆ, ಧರ್ಮಕ್ಷೇತ್ರಗಳಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ನಾವು ನೀರಿಗೆ ಹಾರಿ ಹಾರಿ ಬಿಟ್ಟರೆ ಪ್ರಾಣ ಕಳ್ಕೊಂಡು ಅಂತೇಳಿ. ಹಲವಾರು ಜನ ಪ್ರತಿಷ್ಠಿತರು ಸುಸೈಡ್ ಮಾಡ್ಕೊಂಡಿದ್ದಾರೆ. ಆಕಸ್ಮಿಕ ಧರ್ಮಸ್ಥಳದಲ್ಲಿ ಏನಾದರೂ ಆಗಿದ್ದರೆ ಪ್ರತಿಷ್ಠಿತರು ಹಾಗಿದ್ರೆ ಇದು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮಾಡಿದರು ಅಂತ ಹೇಳ್ಬೋದಲ್ಲ. ಹಲವಾರು ಜನ, ಯಾರ್ದು ಹೆಸರು ಹೇಳೋದಿಲ್ಲ ನಾನು. ಹಾಗೆ ಆದ್ದರಿಂದ ಇದೊಂದು ದೊಡ್ಡ ಷಡ್ಯಂತ್ರ. ಇದು ಷಡ್ಯಂತ್ರ ಸಣ್ಣ ಮಟ್ಟದ ಷಡ್ಯಂತ್ರ ಅಲ್ಲ. ನಮಗೆ ಗೊತ್ತಿರುವ, ನನಗೆ ತಿಳುವಳಿಕೆ ಅಲ್ಲಿ ಕೆಲವಾರು ಕಡೆಯಲ್ಲಿ ಮಾತನಾಡುವಾಗ ದೇಶದ ಪ್ರಮುಖ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ. ಕಾರಣ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ರಾಜ್ಯಸಭೆಯ ಸದಸ್ಯರಾದರು ಅಂತೇಳಿ. ರಾಜ್ಯಸಭೆ ಸದಸ್ಯರು ಸಚಿನ್ ತೆಂಡೂಲ್ಕರ್ ಆಗಿದ್ದಾರೆ. ಈ ಕೆಲವು ಸರಿ ಏನಾಗುತ್ತೆ, ಒಂದೊಂದು ಕ್ಷೇತ್ರಕ್ಕೆ ಕೊಡುವ ಗೌರವಗಳದು, ಆ ಗೌರವಗಳನ್ನು ಪಕ್ಷವಾಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು ಯಾರು.
ಆದ್ದರಿಂದ ಮತನೂ ಆಗಲಿ, ಆ ಯಾರ ಗೌರವ ಸ್ಥಾನ ಬಂದಾಗ ಅವರು ಎಲ್ಲಿ ಪ್ರಚಾರಕ್ಕೆ ಬರಲೇ ಇಲ್ಲ. ಹಾಗಿದ್ದಾಗ ಇದು ದೊಡ್ಡ ಷಡ್ಯಂತ್ರ. ಇದ್ರ ಹಿಂದೆ ನಾನು ಕ ಈಗ ನನ್ನ ಚೆನ್ನೈ ನನ್ನ ಕತೆ ನೋಡಿದೆ. ಆತನ ನೋಡುವಾಗ ಆತ ಈಗಾಗಲೇ ಮತಾಂತರ ಹೊಂದಿದ್ದಾನೆ. ಮತಾಂತರದ ಒಂದು ಗುಮ್ಮು ಇದರಲ್ಲಿದೆ. ಈಗ ಭಾವನೆಗಳಿಗೆ ಧಕ್ಕೆ ಬರ್ತಿರೋ ಇದೇನು, ಧರ್ಮಸ್ಥಳಕ್ಕೆ ಇಷ್ಟು ಜನ ಬರ್ತಿದ್ದಾರೆ, ಇಷ್ಟೊಂದು ಭಕ್ತರಿದ್ದಾರೆ, ಇದನ್ನು ಯಾವ ಥರ ಕರ್ಟೈಲ್ ಮಾಡೋದು ಅನ್ನೋದನ್ನು ಒಂದು ಷಡ್ಯಂತ್ರವಾಗಿ ಭಾಗವಾಗಿ ದೇಶದ ಪ್ರಮುಖರು ಸೇರಿ ಮಾಡಿದ್ದಾರೆ ಅನ್ನೋದು ನನ್ನ ಒಂದು ವಾದ ಇದೆ. ನಿಖಿಲ್ ಕುಮಾರಸ್ವಾಮಿ ನಾಳಿನ ಕಾರ್ಯಕ್ರಮ ನಮಗೆ ರಾಜ್ಯ ಮತ್ತು ದೇಶದ ಬಹುದೊಡ್ಡ ವ್ಯಕ್ತಿ ನಮ್ಮ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಅವರು ಮೊದಲೇ ಇದನ್ನು ಖಂಡಿಸಿದ್ದಾರೆ. ಅವರು ಕುಮಾರಸ್ವಾಮಿಯವರಿಗೆ ಇತ್ತೀಚಿನ ಹಲವಾರು ದಿನಗಳಿಂದ ರಾಜ್ಯ ಪ್ರವಾಸ ಕಮ್ಮಿಯಾಗಿದ್ದಾಗ ನಾಳಿನ ಕಾರ್ಯಕ್ರಮನ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಹಾಸನ, ಹಾಸನದಿಂದ ಮಾ ಧರ್ಮಸ್ಥಳದ ನೇತ್ರಾವತಿ ತಡಕ್ಕೆ ಬರ್ತೇವೆ. ಅಲ್ಲಿ ಈ ಎಲ್ಲ ಭಾಗದಿಂದನೂ ಜನ ಬರ್ತಾರೆ. ನಾನೇ ಆಗಲಿ ನನ್ನ ಕ್ಷೇತ್ರದಿಂದ ಇವತ್ತು ಕಾಂಡೆ ಇರ್ಬೋದು, ಬಾಳೆಹೊನ್ನೂರು, ಶೃಂಗೇರಿ, ಎನ್ ಆರ್ ಪುರ ಎಲ್ಲ ಕಡೆಯಿಂದನೂ ಈ ಧರ್ಮದ ಕಡೆಗೆ ಧರ್ಮ ಸಂಸ್ಥಾನಕ್ಕೆ ಅಪಚಾರನ ತಡಿಲಿಕ್ಕೋಸ್ಕರ ಹೆಜ್ಜೆ ಹಾಕ್ತಿದ್ದೀವಿ. ನಿಖಿಲ್ ಕುಮಾರಸ್ವಾಮಿಯವರು ಒಂದು ಗಂಟೆಗೆ ಅಲ್ಲಿನ ಪಾದಯಾತ್ರೆ ಚಾಲೂ ಮಾಡ್ತಾರೆ. ಅಲ್ಲಿಂದ ಕ್ಷೇತ್ರಕ್ಕೆ ಬರ್ತಾರೆ. ಕ್ಷೇತ್ರಕ್ಕೆ ಬಂದು ಧರ್ಮದ ಧರ್ಮಾಧಿಕಾರಿಗಳನ್ನು ನಾಳೆ ಭೇಟಿ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಅಥವಾ ನಾವು ಮಂಜುನಾಥನ ದರ್ಶನ ಮಾಡಿ ಮಂಜುನಾಥನಿಗೆ ಬಂದಿರುವ ಯಾವುದೇ ಷಡ್ಯಂತ್ರಗಳನ್ನು ಅಥವಾ ಕಳಂಕಗಳನ್ನು ತಡಿಲಿಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆ ಪೂರ್ಣವಾದ ಕುಮಾರಣ್ಣನವರೇ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಮಾತಾಡಿದ್ದಾರೆ. ನಾವು ಧರ್ಮಸ್ಥಳದ ಪರವಾಗಿದ್ದೇವೆ, ಧರ್ಮ ಸಂಸ್ಥಾನದ ಪರವಾಗಿದ್ದೇವೆ. ಹಿಂದೂ ಭಾವನೆಗಳಿಗೆ ಧಕ್ಕೆ ಬಂದಾಗ ನಾವು ಸೈ ಸೈಲೆಂಟ್ ಆಗಿಬಿಟ್ರೆ ನಾವು ಎಲ್ಲೋ ಇದ್ರ ಇವ್ರ ಜೊತೆಯಲ್ಲಿ ಇನ್ವಾಲ್ವ್ ಆದಂಗೆ ಆಗತ್ತೆ. ಅದಕ್ಕಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.